ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ತುಮಕೂರು ಹತ್ರ ಇರುವಂತಹ ಚಿಕ್ಸಿಬಿ ಅನ್ನುವಂತಹ ಒಂದು ಊರಿಗೆ ಬಂದಿದ್ದೀನಿ. ಈ ಊರಿನಲ್ಲಿ ಒಂದು ಜೊತೆ ಹಾಲು ಹಲ್ಲಿನ ಮುದ್ದಾಗಿರುವಂತಹ ಒಂದು Hallikar ಕರುಗಳಿದೆ. ಸೊ ಅಷ್ಟೇ ಅಲ್ಲದೆ ಒಂದು ಬೀಜದ ಹೋರಿ ಕೂಡ ಇದೆ. ಸೊ ಹಾಗಾದ್ರೆ ಈ ಕರುಗಳು ಮತ್ತು ಈ ಬೀಜದ ಹೋರಿ ಯಾರ್ದು ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗೆ ಆ ರೈತರನ್ನು ಕೂಡ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ ಹೋಗಿ ಅವರನ್ನ ಮಾತಾಡಿಸ್ತಾ ಮುದ್ದಾಗಿರುವಂತಹ ಕರುಗಳನ್ನ ನೋಡೋಣ. So let's go. Hi, ನಮಸ್ತೆ. ಸೊ ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನಮಸ್ತೆ ಸ್ವಾಮಿ. ಸ್ವಾಮಿ, ನಮ್ಮದು ತುಮಕೂರು ತಾಲೂಕು ಚಿಕ್ಕಸಿಬಿ ಅಂತ ಒಂದು ಗ್ರಾಮ.
ಹಾ. ಹ್ಮ್.
ನರಸಿಂಹಸ್ವಾಮಿ ಐತಿಹಾಸಿಕ ದೇವಸ್ಥಾನ ಇದೆ ನಮ್ಮೂರಲ್ಲಿ.
ಹಾ ಹಾ ಹಾ.
ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಫೇಮಸ್ ದೇವಸ್ಥಾನ.
ಹೌದು. ಹ್ಮ್.
ಹಾಗಾಗಿ ನಮ್ಮದು ಇಲ್ಲಿ ಬೆಳಾವಿ ಹೋಬಳಿ ನೆಳಹಾಳ ಗ್ರಾಮ ಪಂಚಾಯತಿ ಅಂತ ಚಿಕ್ಕಸಿಬಿ ಗ್ರಾಮ ನಮ್ಮದು.
ಹಾ ಹಾ ಹಾ. ಸೊ ಇವರು ನಿಮ್ಮ ತಂದೆಯವರು?
ಹಾಂ, ನಮ್ಮ ತಂದೆಯವರು ಸ್ವಾಮಿ.
ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ನಮ್ಮ ತಂದೆಯವರು, ನಮ್ಮ ತಾತವ್ರ ಕಾಲದಿಂದನೂ ನಾವು ಮನೆಯಲ್ಲಿ ಹೋರಿ ಕಟ್ತಾ ಇದ್ದೀವಿ.
ಹ್ಮ್.
ಆದರೆ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ಇವತ್ತು ನೀವು ನಮ್ಮ ಮನೆ ಹತ್ರ ಬಂದಿದ್ದೀರಾ ಅಂದರೆ ನಮಗೆ ತುಂಬ ಖುಷಿ ಆಯಿತು ಮೇಡಮ್.
ಹ್ಮ್. ಆಕ್ಚುಲಿ ಏನಂತಾರೆ, ತುಂಬಾ ದಿನದಿಂದ ಪಾಪ ಕರೀತಾ ಇದ್ರು.
ಹ್ಞೂ ಹ್ಞೂ
ಆಕ್ಚುಲಿ ನಮ್ಗೆ ಬರಕ್ ಆಗ್ತಿರ್ಲಿಲ್ಲ. ಎವ್ರಿ ವೀಕ್ ಏನಾದ್ರೂ ಹಿಂಗೆ ಆಗ್ತಾ ಇತ್ತು ಶೂಟ್ಸು. ಪಾಪ ಲಾಸ್ಟ್ ಇಯರ್ ಕರೆದ್ರು ಬರಕ್ಕಾಗ್ಲಿಲ್ಲ.
ಹ್ಞೂ
ಅಟ್ಲೀಸ್ಟ್ ಈ ಸಲ ಆದ್ರೂ ಸಿದ್ಧಗಂಗಾ ಜಾತ್ರೆ ಅಷ್ಟ್ರಲ್ಲಿ ಬರ್ಲೇಬೇಕು ಅಂತ ಅವ್ನು ಪಾಪ ತುಂಬಾ ಹೇಳ್ತಾ ಇದ್ರು.
ಹ್ಞೂ
ಸೊ ಹಂಗಾಗಿ ಇವತ್ತು ಬಿಡು ಮಾಡ್ಕೊಂಡು ಬರ್ಲೇಬೇಕು ಅಂತ ಬಂದಿದೀವಿ. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ನಿಮ್ಮ ಕರುಗಳು ಕೂಡ ತುಂಬಾ ಮುದ್ದಾಗಿದೆ. ಅಂಡ್ ನಿಮ್ಮ ಹೋರಿ ಕೂಡ ತುಂಬಾ ಚೆನ್ನಾಗಿದೆ.
ಹ್ಞೂ
ಹೇಳಿ ಈಗ, ನಿಮ್ಮ ಊರಿನಲ್ಲಿ ನಿಮ್ಮನ್ನ ಬಿಟ್ರೆ ಬೇರೆ ಯಾರು ಸಾಕ್ತಾರೆ?
ಇಲ್ಲ ಮೇಡಮ್, ಯಾರು ನಾಟಿ
ಸ್ವಾಮಿ, ಈಗ ಮೊದಲು
ಯಾರು ಸಾಕಲ್ಲ?
ದನಗಳಿದ್ದಾವೆ.
ನಾಟಿ ದನಗಳೆಲ್ಲ ಕಟ್ತಾರೆ.
ಹ್ಮ್.
ಯಾಕೆ Hallikar ದನಗಳು ಮೊದಲು ಎಲ್ಲ ಕಟ್ತಿದ್ರು.
ಹ್ಮ್.
ಇವಾಗೆಲ್ಲ ಗೊತ್ತಲ್ಲ ಸ್ವಾಮಿ, ಇವಾಗ ಏನಾಗುತ್ತೆ ಅಂದರೆ ದನಗಳು ಸಾಕೋದೇ ಕಮ್ಮಿ ಆಗ್ಬಿಟ್ಟೈತೆ.
ಹಾ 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 ಹಾ.
ಈಗ ಏನಾಗ್ಬಿಟ್ಟೈತೆ ಅಂದರೆ ಎಲ್ಲ ಸ್ವಾಮಿಗಳು ಇವಾಗ ಏನಾಗೈತೆ ಅಂದರೆ ಈ ಖರ್ಚುಗಳೆಲ್ಲ ಸಿಕ್ಕಾಪಟ್ಟೆ ಬಿಡ್ತವೆ.
ಹೌದೌದೌದು.
ಆಮೇಲೆ ಖರ್ಚಿಂದ ಇಂಪಾರ್ಟೆಂಟು ಅಂತಲ್ಲ, ಅದು ಸಾಕಬೇಕು ಅಂತ ಮನ್ಸಲ್ಲಿರ್ಬೇಕು ಮೇಯ್ನು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ತಾತೆಯವ್ರ ಕಾಲದಿಂದ ನಮ್ಮ ದೊಡ್ಡಪ್ಪರು ಕಟ್ತಿದ್ರು, ಮತ್ತು ನಮ್ಮ ಅಪ್ಪಾಜಿಯವರು ಅವರು ಸಣ್ಣ ಹುಡುಗರಿಂದನೂ ದನಗಳು ಸಾಕ್ತಾನೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಅವರಿಂದ ಈಗ ನಾವು ಸಾಕ್ಲೇಬೇಕಲ್ಲ ಸ್ವಾಮಿ.
ಹ್ಮ್ ಹ್ಮ್.
ಅದು ಬ್ಲಡ್ ಮೇಲೆ ಹೋಗುತ್ತೆ ಸ್ವಾಮಿ. ಇದು ಅದು ಖರ್ಚಿಂದು ದುಡ್ಡಿಂದು ಬರಲ್ಲ.
ಹೌದೌದು. ಹ್ಮ್
ಇವತ್ತು ದುಡ್ಡು ಇವತ್ತು ಎಲ್ಲರ ಹತ್ರ ಇರ್ಬೋದು ಅಲ್ಲ ಸ್ವಾಮಿ, ದುಡ್ಡು ಎಲ್ಲರ ಹತ್ರನೂ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ದನಗಳು ಸಾಕಬೇಕು ಅಂದರೆ ಅದು ಒಂದು ಮನ್ಸಿರ್ಬೇಕು.
ಮನ್ಸಿರ್ಬೇಕು. ಹೌದೌದು.
ಇವತ್ತು ಎಷ್ಟೋ ಸ್ವಾಮಿಗಳು ನಾವು ಕಂಡಂಗೆ ಇವತ್ತು ದನಗಳು ಸಾಕಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ದನಗಳು ಸಾಕಬೇಕು ಅಂತ ಎಷ್ಟೋ ಜನಗಳೇ ಸಾಕಬೇಕು ಅಂತ ಆಗಲ್ಲ, ಮತ್ತು ಸಾಕ್ಲೇಬೇಕು ಅಂತ ಒಂದು ಮನ್ಸು ಮಾಡಿದ್ರೆ ಸಾಕ್ಬೋದು.
ಹ್ಮ್ ಹೌದೌದು.
ಈಗ ನಮಗೆ ಏನೇ ಕಷ್ಟ ಇರಲಿ, ನಮ್ಮ ಮನೇಲಿ ಒಂದು ಜೊತೆ ದನಗಳು ಇರಬೇಕು.
ಹ್ಮ್ ಹಾ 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 ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ದನಗಳಿರ್ಲೇಬೇಕು.
ಯಾಕೆಂದ್ರೆ ನಮ್ಗೆ ಎಷ್ಟೇ ಕಷ್ಟ ಇರಲಿ ಪ್ರತಿದಿನ ಇರ್ತವೆ ಸ್ವಾಮಿ, ಪ್ರತಿದಿನ ಮನೇಲಿ ಇರ್ತವೆ.
ಹ್ಮ್ ಓಕೆ.
ಈಗ ನೀವು ನೋಡಿದ್ರೆ ಸಿದ್ಧಗಂಗೆಗೆ ಬಿಟ್ಟಿದ್ವು ನಾವು.
ಹ್ಮ್
ಸಿದ್ಧಗಂಗೆ ಒಂದು ಬಿಟ್ಟರೆ ಮಾಗಡಿಗೆ ಹೋಗ್ತೀವಿ, ಮಾಗಡಿಗೆ ಹೋಗಿದ್ವು, ಒಂದ್ಸತಿ ಹೋಗಿದ್ವು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಇಲ್ಲಿ ನಮ್ಮ ಹತ್ರದಲ್ಲಿ ಜಾತ್ರೆ ಫೇಮಸ್ ಅಂದರೆ ಸಿದ್ಧಗಂಗೆ ಜಾತ್ರೆ ಜೋರು.
ಸಿದ್ಧಗಂಗೆ. ಹಾ
ನಾವು ಸಿದ್ಧಗಂಗೆ ಜಾತ್ರೆ ದೊಡ್ಡವರು ಶಿವಕುಮಾರ ಸ್ವಾಮೀಜಿಗಳು ಇದ್ದಾಗಲಿಂದನೂ ನಾವು ದನಗಳು ಮೆರವಣಿಗೆ ಮಾಡಿದ್ದೀವಿ ಅಲ್ಲಿ.
ಓಕೆ ಓಕೆ ಓಕೆ.
ಇವತ್ತು ಮಾಡ್ತಲೇ ಇದ್ದೀವಿ, ನಿಲ್ಲಿಸಿಲ್ಲ ಸ್ವಾಮಿ.
ಹೌದೌದು. ಹ್ಮ್ ಸೊ ಸಿದ್ಧಗಂಗೆ ಜಾತ್ರೆ ಬಿಟ್ಟರೆ ಬೇರೆ ಇನ್ಯಾವ ಜಾತ್ರೆನೂ ಮಾಡಲ್ಲ?
ಇಲ್ಲ ಸ್ವಾಮಿ, ನಾವು ಮಾಗಡಿಗೆ ಹೋಗ್ತೀವಿ, ಮಾಗಡಿ ಒಂದು ಮಾಡ್ತೀವಿ.
ಹಾ ಹ್ಮ್ ಓಕೆ ಓಕೆ ಓಕೆ. ಸೊ ಹಂಗಾದ್ರೆ ಈಗ ನೆಕ್ಸ್ಟ್ ಜಾತ್ರೆಗೆ ರೆಡಿ ಮಾಡ್ತಿದ್ದೀರಾ?
ಹೌದು ಸ್ವಾಮಿ, ನೆಕ್ಸ್ಟ್
ಕರುಗಳು ತುಂಬಾ ಮುದ್ದಾಗಿದೆ, ಎಲ್ಲಿಂದ ತಂದಿರೋದಿದು?
ಈಗ ಸ್ವಾಮಿಗಳು ನೀವೇ ನಿಮ್ಮ ಮಾಧ್ಯಮ ಮುಖಾಂತರ ನಾವೆಲ್ಲ ಇವಾಗ ಏನು ಅಂದ್ರೆ ದನ ಇಲ್ಲಿ ಕಟ್ಟಿದ್ದೀವಿ ಅನ್ನೋದಕ್ಕೆ ಸುಮಾರು ದನ ಕಟ್ಟಿದ್ದೀವಿ ಸ್ವಾಮಿ.
ಹಾ
ಆದ್ರೆ ಇವತ್ತು ನೀವು ನಮ್ಮೊಂದು ಪುಟ್ಟ ಗ್ರಾಮಕ್ಕೆ ಬಂದಿದ್ದೀರಾ ಅಂದ್ರೆ ನಮಗೆ ತುಂಬ ಖುಷಿ ಆಯಿತು.
ಸೊ ನಮಗೂ ಹೆಮ್ಮೆ ನಿಮ್ಮಂತ ರೈತರನ್ನ ಬಂದು ನಮ್ಮ ವೀಕ್ಷಕರಿಗೆ ತೋರ್ಸೋದಿದೆಯಲ್ಲ, ಅದೇ ನಮ್ಗೆ ಒಂದು ದೊಡ್ಡ ಹೆಮ್ಮೆ.
ಹೌದು ಸ್ವಾಮಿ, ಹೌದು
ನೀವು ಸಾಕಿರುವಂತಹ, ಕಷ್ಟಪಟ್ಟು ಸಾಕಿರ್ತೀರಾ ಹಸುಗಳನ್ನ, ಹೋರಿಗಳನ್ನ, ಕರುಗಳನ್ನ, ಅದನ್ನ ರೈತರಿಗೆ ತೋರ್ಸೋದಿದೆಯಲ್ಲ, ಅದು ನಮಗೆ ತುಂಬಾ ಖುಷಿ ಅಂತ ಅನ್ಸುತ್ತೆ ಸಿಕ್ಕಾಪಟ್ಟೆ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದೌದು. ಇವತ್ತು ದನಗಳು ಕಟ್ಟೋದೇ ಕಮ್ಮಿ ಆಗ್ಬಿಟ್ಟೈತೆ.
ಹೌದೌದು. ಹ್ಮ್
ಅದರಲ್ಲೂ ದನಗಳು ಕಟ್ತಾವ್ರೆ ಅಂದರೆ ಅದು ಒಂದು ಮನ್ಸಿರ್ಬೇಕು.
ಹ್ಮ್ ಹೌದು.
ದನ ಕಟ್ಟಬೇಕು ಅಂದ್ರೆ ಸುಮ್ಮನೆ ಕಟ್ಟೋಕ್ಕಾಗಲ್ಲ
ಹ್ಮ್ ಹೇಳಿ, ಈ ಕರುಗಳ ಬಗ್ಗೆ ಹೇಳಿ, ಎಲ್ಲಿಂದ ತಂದಿರೋದು, ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ ಬಂದು? ತುಂಬಾ ಮುದ್ದಾಗಿದ್ದಾವೆ.
ಸ್ವಾಮಿ. ಇದು ನಾವು ಆ ಹಾಲಲ್ಲಿನ ಕರುಗಳು ಸ್ವಾಮಿ.
ಹಾಲಲ್ಲ ಅನ್ಸುತ್ತಲ್ವಾ? ಹ್ಮ್
ಇವು ಬಂದ್ಬಿಟ್ಟು ಮಂಡ್ಯದ ಹತ್ರ ಕಲ್ಲಳ್ಳಿ ಪಟೇಲರು ರವಿಯಣ್ಣರಾವ್ ಕರಗಳು ಫೇಮಸ್.
ಹಾ ಹಾ ಹೌದೌದು
ಇಡೀ ನಮ್ಮ ಕರ್ನಾಟಕಕ್ಕೆ ಒಂದು Hallikar ಕಟ್ಟೋದ್ರಲ್ಲಿ ಅವರು ಫೇಮಸ್.
ಹೌದೌದು.
ಯಾಕೆಂದ್ರೆ ಅವರು ಸುಮಾರು ಅವರು ಸುಳಿ ಅವ್ರು ಕಟ್ಟಬೇಕು ದನಗಳನ್ನ ಅಂದರೆ ಪ್ರತಿಯೊಂದು ಎಲ್ಲ ನೋಡಿ ದನ ಕಟ್ತಾರೆ. ಒಂದು ಸುಳಿ ಸುದ್ದ ಆಗಲಿ, ಒಂದು ಕೂಟ ಆಗಲಿ, ಒಂದು ಏನೇ ಹೋರಿಗಳು ಕಟ್ಟಬೇಕು ಅಂದರೆ ಅವರು ನೋಡೇ ಅವ್ರು ಹೋರಿ ಕಟ್ಟೋದು.
ಹ್ಮ್ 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 ಹಾ ಹಾ ಹಾ
ಇವತ್ತು ನಾವು ಅವ್ರ ಹತ್ರ ಹೋಗಿ ಒಂದು ಜೊತೆ ಹೋರಿ ಪರ್ಚೇಸ್ ಮಾಡಿ ತಗೊಂಬಂದಿದ್ದೀವಿ.
ಹಾ ಹಾ ಹಾ
ಏನೋ ಅವರು ನಮ್ಗೆ ಹೋಗಿ ಕೇಳಿದ್ವು, ಸ್ವಾಮಿ ಹಿಂಗೆ ನಮ್ಮ ಕರ ಬೇಕು ಅಂದ್ವು.
ಹ್ಮ್ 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 ಹಾ
ಪಾಪ ಕೇಳಿದ ತಕ್ಷಣ ಅವರು ಏನೂ ಮಾತಾಡಲಿಲ್ಲ. ಸ್ವಾಮಿ ನೋಡ್ರಿ, ನಿಮಗೆ ಕರ ಆಯಿತು ಅಂದರೆ ಕೊಟ್ಬಿಡ್ತೀವಿ ಅಂದರು.
ಹಾ ಓಕೆ ಓಕೆ. ಹಾ
ಹೋಗಿ 5 ಕುಕ್ಕನ್ಗೆ ವ್ಯಾಪಾರ ಮಾಡ್ಕೊಂಡು ಇಟ್ಕೊಂಬಂದ್ರು ಸ್ವಾಮಿ.
ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ?
ನಮ್ಗೊಂದು ತಿಂಗಳು ಮೇಲಾಯಿತು ಸ್ವಾಮಿ.
ಏನು ಬೆಲೆ ಇದ್ರದ್ದು?
ನಮಗಿವು 3,80,000 ಆಗಿದೆ.
80,000 ಬಿತ್ತು. ಓಕೆ ಓಕೆ.
3,80,000 ಬಿದ್ದವೆ.
ಹ್ಮ್ ಸೊ ಮಂಡ್ಯ ಕಲ್ಲಳ್ಳಿ ರವಿ ಪಟೇಲ್ ಸರ್ ಅವರ ಮನೇಲಿದ್ದಂತಹ ಒಂದು ಕರುಗಳಿವು, ಹಾಲು ಹಲ್ಲಿನ ಕರುಗಳು.
ಹೌದು ಸ್ವಾಮಿ,
ಒಂದ್ ತಿಂಗಳಾಗಿದಂತೆ ಇವ್ರು ಇವ್ರ ಮನೆಗೆ ತಗೊಂಡ್ ಬಂದು. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಮುದ್ದಾಗಿದೆ ಕರುಗಳು. ಸೊ ಈಗ ನೆಕ್ಸ್ಟ್ ಜಾತ್ರೆಗೆ, ಸಿದ್ಧಗಂಗೆ ಜಾತ್ರೆಗೆ.
ಹೌದು ಸ್ವಾಮಿ. ಸಿದ್ಧಗಂಗೆ ಜಾತ್ರೆಗೆ ಸ್ವಾಮಿ, ನಾವು ಸಿದ್ಧಗಂಗೆ ಜಾತ್ರೆವರೆಗೂ ನಾವು ಬೇರೆ ಎಲ್ಲೂ ಹೋಗಲ್ಲ.
ಓಕೆ ಓಕೆ ಓಕೆ, ಜಾತ್ರೆಗೆ ರೆಡಿ ಮಾಡ್ತಿದ್ದೀರಾ?
ಅಷ್ಟು ಪ್ರೀತಿ ಪಟ್ಟು ಯಾರಾದರೂ ಬಂದರೆ ನಾವು ಬಂದರೆ ಮನೆ ಹತ್ರನೇ ಕೊಡ್ತೀವಿ.
ಹ್ಮ್
ಹಾಂ, ಮನೆ ಹತ್ರನೇ ಬಂದರೆ ಕೊಡ್ತೀವಿ.
ಕೊಟ್ಬಿಡ್ತೀರಾ?
ಇಲ್ಲ ಸಿದ್ಧಗಂಗೆ ಜಾತ್ರೆಗೆ ಉಳಿಸ್ಕೊಂತೀವಿ.
ಓಕೆ ಓಕೆ. ಇಲ್ಲ ಅಂದ್ರೆ ಸಿದ್ಧಗಂಗೆ ಜಾತ್ರೆವರೆಗೂ ಉಳಿಸ್ಕೊತೀರಾ?
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ?
ಯಾಕೆ ಮತ್ತೆ
ಈಗ ಜಾತ್ರೆಗೆ ಇದೊಂದ್ ಜೊತೆನಾ ಮತ್ತೆ ಮಾಡ್ಬೇಕಾ ಇನ್ನೊಂದ್ ಜೊತೆ?
ಸಮಯ ಇನ್ನೊಂದು ಜೊತೆ ಮಾಡಬೇಕು ಅಂತ ಇದ್ದೀವಿ. ಇದು ಒಂದು ಜೊತೆ ಈಗ ಮನೆಯಲ್ಲಿ ಒಂದು ಜೊತೆ ಯಾವಾಗಲೂ ಇದ್ದೇ ಇರ್ತವೆ.
ಹ್ಮ್ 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 ಹ್ಮ್
ಮನೇಲಿ ಒಂದು ಜೊತೆ ಇರ್ತವೆ. ಮೊನ್ನೆ ಒಂದು ಜೊತೆ ದೊಡ್ಡವು ಇದ್ವು.
ಹ್ಮ್
ದೊಡ್ಡವು ಮೊನ್ನೆ ಇಲ್ಲಿ ದೇವನಹಳ್ಳಿ ಹತ್ರ ಬೆಟ್ಟಾಸೂರ್ ಹತ್ರ ಶ್ರೀನಿವಾಸ ಅಣ್ಣವ್ರಿಗೆ ಅಂತೇಳಿ ಸ್ವಾಮಿಗಳು ಕೊಟ್ಬಿಟ್ಟು ಮನೆ 5,20,000 ಕೊಟ್ಬಿಟ್ಟು ಮನೆ.
ಹೌದು. ಹ್ಮ್ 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 <laughs> ಸೊ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ?
ಸ್ವಾಮಿ ಏನಿಲ್ಲ, ಈಗ ಹೇಳ್ಬೇಕು ಅಂದರೆ ಇವತ್ತು ನಿಮ್ಮ ಕರ್ನಾಟಕ Hallikar ಕರ್ನಾಟಕ ಮಾಧ್ಯಮದವ್ರು ಇವತ್ತು ನಮ್ಮೊಂದು ಹಳ್ಳಿಗೆ ಬಂದು ನಮ್ಮ ಮನೆ ಹತ್ರ ಬಂದಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮ Hallikar ರೈತರ ಮುಖಾಂತರ ನಮ್ಮ ಗ್ರಾಮದ ಮುಖಾಂತರ ನಿಮಗೆ ತುಂಬ ಧನ್ಯವಾದಗಳು ನಾವು ಹೇಳ್ತಿದ್ದೀವಿ ಸ್ವಾಮಿ.
Thank you, thank you so much.
ಹಾಂ ಹ್ಞೂ
ಏನ್ ಕೊಡ್ತೀರಾ ಕರುಗಳಿಗೆ ವಿಶೇಷವಾಗಿ ಫುಡ್ಡು?
ಸ್ವಾಮಿ, ವಿಶೇಷವಾಗಿ ಅಂದರೆ ನಾವು ಹಾಲು ಕೊಡ್ತೀವಿ, ಬೆಳಗ್ಗೆ ಟೈಮ್ ಹಾಲು ಕೊಡ್ತೀವಿ, ಮತ್ತು ಸಂಜೆ ನೈಟು ಬೆಳಗ್ಗೆ ತಿಂಡಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ರವೆ ಬೂಸ, ಕಡಲೆ ಒಟ್ಟು, ಹಿಂಡಿ, ಇದು ಮಿಸ್ಕಿನ್ ಜೋಳದ ಕೊಡ್ತೀವಿ.
ಹ್ಮ್
ತಿಂಡಿ ಎಲ್ಲ ಮಾಮೂಲಿ ಎಲ್ಲರೂ ಕೊಟ್ಟಂಗೆ ನಾವು ಕೊಡ್ತೀವಿ ಸ್ವಾಮಿ.
ಓಕೆ. ಹಾ, ಸೊ ವಿಶೇಷವಾಗಿ ಜಾತ್ರೆಗಳ ಟೈಮಲ್ಲಿ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಕೊಡ್ತೀರಾ?
ಹಾಂ,
ಇಲ್ಲ ಇಲ್ಲ ಮೇಡಮ್,
ಏನಿಲ್ಲ.
ಜಾತ್ರೆ ಟೈಮಲ್ಲಿ ವಿಶೇಷವಾಗಿ ಅಂದರೆ ಏನಿಲ್ಲ ಸ್ವಾಮಿ, ಹೊತ್ತು ಕೊಡೋಕ್ಕಾಗಲ್ಲ.
ಬಣ್ಣ ಕೆಟ್ಬಿಡ್ತವೆ. ವಿಶೇಷವಾಗಿ ಕೊಡೋಕೆ ಬಂದರೆ ಬಣ್ಣ ಕೆಡ್ತವೆ.
ಓಕೆ, ಅಂದ್ರೆ ಫುಡ್ಡಲ್ಲಿ ಸ್ವಲ್ಪ ಚೇಂಜಸ್ ಆದ್ರೆ ಬಣ್ಣ ಕೆಟ್ಬಿಡುತ್ತೆ ಅಂತ ಹೇಳ್ತೀರಾ?
ಆಮೇಲೆ ಬೆಣ್ಣೆ ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ. ಒಂದು ತಿಂಗಳು ಐತೆ ಅನ್ನುವ ಬೆಣ್ಣೆ ಕೊಡ್ತೀವಿ.
ಹ್ಮ್
ಸದ್ಯಕ್ಕಿನ್ನ ಬೆಣ್ಣೆ ನಾವಿನ್ನೂ ಸ್ಟಾರ್ಟ್ ಮಾಡಿಲ್ಲ.
ಓಕೆ. ಹಾ.
ಇನ್ನೂ ಫೆಬ್ರವರಿಗೆ ಜಾತ್ರೆ ಇರೋದು, ಸಿದ್ಧಗಂಗೆ ಜಾತ್ರೆ.
ಹ್ಮ್
ಡಿಸೆಂಬರ್ ಎಂಡಿಂದ ಸ್ಟಾರ್ಟ್.
ಡಿಸೆಂಬರ್ ಎಂಡಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಈ ಮಂತ್ ಕಳಿಬೇಕು.
Okay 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 okay.
ಯಾಕೆಂದ್ರೆ ನಾವು ಬೇರೆ ಮನೆಯಿಂದ ಬಂದಿದ್ದಾವಲ್ಲ ಸ್ವಾಮಿ,
ಹ್ಮ್
ನಮ್ಗೆ ಅಡ್ಜಸ್ಟ್ ಆಗಬೇಕು.
ಅವು ನಮ್ಮ ಮನೆಗೆ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಬೇಕು.
ಹ್ಮ್
ತಿಂಡಿಗಳು ಅವರು ಒಂಥರ ಕೊಟ್ಟಿರ್ತಾರೆ, ಈಗ ನಾವು ಏಕ್ದಮ್ ತಿಂಡಿ ನಾವೆಲ್ಲ ಕೊಡೋಕ್ಕಾಗಲ್ಲ, ಸ್ವಲ್ಪ ನಮ್ಗೆ ಅಡ್ಜಸ್ಟ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೇವೆ ಸ್ವಾಮಿ.
ಹ್ಮ್
ಹಾಂ
ಓಕೆ.
ಹ್ಞೂ
ಸೊ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಹೆಂಗಿದೆ ಸಪೋರ್ಟ್ ಎಲ್ಲ?
ನಮ್ಮ ಸಪೋರ್ಟು ಅಂದರೆ ಫ್ಯಾಮಿಲಿ ಬಗ್ಗೆ ಹೇಳ್ಬೇಕು ಅಂದರೆ ಎಲ್ಲ ಚೆನ್ನಾಗಿದೆ ಸ್ವಾಮಿ.
ಚೆನ್ನಾಗಿದೆ Hallikar ನ ಸಾಕೋದಕ್ಕೆ?
ಆದರೆ ಏನಪ್ಪ ಅಂದರೆ ಇವತ್ತು ನಾವು ಒಂದೇ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ಏನಾಗುತ್ತೆ ಅಂದರೆ ಸ್ವಾಮಿಗಳು ಇವತ್ತು ಏನೋ ಒಂದು ಕಷ್ಟ ಅಂತ ಬಂದರೆ ಯಾರೇ ಕೈ ಬಿಟ್ರು ನಾವು ಬಸವಣ್ಣ ನಂಬಿದ್ದೀವಿ.
ಹ್ಮ್
ಇವತ್ತು ನಾವಿಲ್ಲಿ ಏನಾಗುತ್ತೆ ಅಂದರೆ ನಾವು ಯಾರನ್ನು ನಂಬಿಲ್ಲ.
ಹ್ಮ್
ಹೇಳ್ಬೇಕು ಅಂದ್ರೆ ಇವತ್ತು ನಾವು ನಮ್ಮ ಅಪ್ಪ ಸ್ವಾಮಿಗಳು ಸುಮಾರು ವರ್ಷದಿಂದ ಬಸವಣ್ಣ ನಂಬ್ಕೊಂಡೇ ಬಂದಿದ್ದಾರೆ.
ಹ್ಮ್
ಇವತ್ತು ನಾವು ಈ ಬಸವಣ್ಣನ ನಾವು ಮುಂದೆ ಇವನೇ ನಂಬ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ಯಾಕೆಂದ್ರೆ ಇವತ್ತು ಬಸವಣ್ಣ ನಮ್ಮನ್ನ ಕಾಪಾಡ್ಬೇಕು, ಉಳಿಸ್ಬೇಕು, ಕಳಿಬೇಕು ಅಂದ್ರೆ ಬಸವಣ್ಣನೇ ಕಾಪಾಡೋದು.
ಹಾ, ಹೌದು. ಹ್ಮ್.
ಹೌದು ಸ್ವಾಮಿ.
ಸೊ ಇದೇ ರೀತಿ ನಿಮ್ಮ Hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ, ಇದೇ ರೀತಿ ಇನ್ನೂ ಹೆಚ್ಚು ಕರುಗಳನ್ನ ಹೋರಿಗಳನ್ನ ಸಾಕೋಂಗಾಗ್ಲಿ ನಿಮ್ಮ ಮನೆಯಲ್ಲಿ ಅಂತ ನಾವು ಆಶಿಸ್ತೀವಿ.
ಹ್ಞೂ
ಅಂದರೆ ನಾವು ಸುಮಾರು ಒಂದು 30-35 ವರ್ಷದಿಂದ ಹೋರಿ ಸಾಕಾಟ ಮಾಡ್ಕೊಂಡು ಬರ್ತೀವಿ.
ಹಾ
ನಮ್ಮ ತಂದೆಯವ್ರ ಕಾಲದಿಂದಲೂ.
ಹಾ
ನಮ್ಮ ಅಣ್ಣರು, ನಮ್ಮ ದೊಡ್ಡ ಕುಟುಂಬ, ನಾವು 5 ಜನ ಅಣ್ಣ ತಮ್ಮರು, ನಾವು ಫ್ಯಾಮಿಲಿ ಜಾಸ್ತಿ, ಜಮೀನ್ದಾರರು ನಾವು.
ಹ್ಮ್ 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 ಹ್ಮ್
ನಾವು ಬೆಳಗ್ಗೆದ್ರೆ ರೈತರು. ಏನು ಅಂದರೆ ನಾವು ಹಿಂದ್ಲಿಂಟರು ನಡ್ಸ್ಕೊಂಬಂದಿರೋದ, ಇವಾಗಲಾದರೂ ನಡ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋಗೋಣ ಅಂತ.
ಏನ್ ಬೆಳೆ ಇಟ್ಟಿದ್ದೀರಾ?
ಮೇಡಮ್ ಎಲ್ಲ ರಾಗಿ, ತೋಟ, ಅಡಿಕೆ, ತೆಂಗು.
ಎಷ್ಟು ಎಕರೆ ಇದೆ ಒಟ್ಟೆಲ್ಲ?
ನಮ್ಮದೆಲ್ಲ 35 ಎಕರೆ ಐತೆ ಮೇಡಮ್.
35 ಎಕರೆ ಇದೆ. ಸೊ 35 ಎಕರೆನಲ್ಲಿ ಏನು ಎಲ್ಲ
35 ಎಕರೆ ಐತೆ. ಇಲ್ಲ, ಎಲ್ಲ ಪೂರ್ತಿ ಅಕ್ವೈರ್ ಆಗಿಬಿಟ್ಟೈತೆ ಮೇಡಮ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ?
60 ಲಕ್ಷ, 65 ಲಕ್ಷ ಒಂದು ಎಕರೆಗೆ.
ಓಕೆ. ಇವಾಗ ಈಗ ನಿಮ್ದು 35 ಎಕರೆನೂ ಹೋಯ್ತಾ?
ಅಲ್ಲಿ ಎಲ್ಲ ಪೂರ್ತಿ ದುಡ್ಡು ತಾಂತವ್ರೆ. ನಮ್ಮ ಒಂದು ಕುಂಟೆನೂ ಇಲ್ಲ ಮೇಡಮ್, 35 ಎಕರೆನೂ ಹೋಗುತ್ತೆ.
ಅಯ್ಯೋ. ಹಾಂ.
ಈಗ ತೋಟ ಎಲ್ಲ ತೋಟ ಮೇಡಮ್ ಅವರೇ ನಮ್ಮದು.
ಮತ್ತೆ ಇವಾಗ ನಿಮಗೆ ತೋಟ ಮಾಡ್ಕೊಳಕ್ಕೆ ತೆಗಿಬೇಕು ಹಂಗಾದ್ರೆ.
ಎಲ್ಲ ಬೇರೆ ಹತ್ರ ಎಲ್ಲ ಪರ್ಚೇಸ್ ಮಾಡಬೇಕು, ತೆಗಿಬೇಕು.
ಹ್ಮ್
ಅವತ್ತಿನಿಂದ ಇವತ್ತಿನವರೆಗೂ Hallikar ಎತ್ತುಗಳು ನಾವು ಸಾಕ್ಕೊಂಡೇ ಬಂದಿದ್ದೀವಿ ಮೇಡಮ್.
ಓಕೆ ಓಕೆ ಓಕೆ.
35-36 ವರ್ಷದಿಂದಲೂ ನಾವು ಯಾವತ್ತೂ ಈ ಪ್ರಾಣಿ ಮಾತ್ರ ಬಿಟ್ಟಿಲ್ಲ.
ಹ್ಮ್
ಅವು ಲಾಭ ಬರಲಿ ಇಲ್ಲ,
ಹ್ಮ್ ಹ್ಮ್ ಏನ್ ಪ್ರಾಜೆಕ್ಟ್ ನಡೀತಾ ಇದೆ ಅಲ್ಲಿ? ಏನ್ ರೋಡ್ಗಾ?
ಫ್ಯಾಕ್ಟ್ರಿ ಮೇಡಮ್, ಸಣ್ಣ ನಮಗೆ ಲಾಭ ಬರಲಿ ನಷ್ಟ ಆಗಲಿ, ಇವು ಮಾತ್ರ ನಾವು ರೈತರು ಸಾಕ್ಯಂಡೇ ಬಂದಿದ್ದೀವಿ ಮೇಡಮ್ ದನಗಳ.
Factory, okay. Industrial area, okay okay. ಹ್ಮ್ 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 ಓಕೆ, ಹಾಂ.
ಏನಂತೀರ, ನಾವು ಯಾರು ಒಪ್ಸಲ್ಲ, ಒಬ್ಬರೇ ನಮ್ಮ ತಮ್ಮರು, ನಾವೆಲ್ಲ ರೈತರೇನ, ನಾವೆಲ್ಲ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತೀವಿ.
ಹ್ಮ್ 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 ಹ್ಮ್
ಏನೋ ಭಗವಂತ ಒಂಚೂರು ಇಟ್ಟು ಬಟ್ಟಿಗೆ ನೇರೂಪಾಯಿ ಕೊಟ್ಟವನೇ, ಆದರೂ ಇವು ಸಾಕಬೇಕು ಅನ್ನೋದು ನಮ್ಮದು ಉದ್ದೇಶ.
ಹಾಂ, ಉದ್ದೇಶ, ಖುಷಿ.
ಇದ್ಲಿಂಟಲ್ಲೂ ಅಷ್ಟೇ ಮೇಡಮ್ ಖುಷಿ.
ಹಾಂ.
ನಾವು ಖರ್ಚಾರ ಬರಲಿ, ಲಾಸನ ಆಗಲಿ, ಆದಾಯನ ಬರಲಿ, ಲಾಭನ ಬರಲಿ, ನಾವು ಒಟ್ಟಿಗೆ ಸಾಕಬೇಕು ಸಾಕಬೇಕು.
ಹ್ಮ್ ಹಾಂ ಹಾಂ ಹಾಂ.
ನಾವು ಅವು ಸಾಕಿರೋ ಸಮಾಧಾನ ನಮಗೆ.
ಹ್ಮ್ ಹ್ಮ್ ಹ್ಮ್
ನಾವು ಅದು ಹಾಕ್ತಾ ಹಿಂಗಿದ್ರೆ ನಮಗೆ ಸಮಾಧಾನ ಇರಲ್ಲ.
ಹ್ಮ್ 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 ಹ್ಮ್
ಏನೋ ಸಾಕ್ಯೊಂದು ಬರ್ತಾ ಇದ್ದೀವಿ, ಹಿಂಗೆ ಮುಂದುವರ್ಕೊಂಡು ಹೋಗ್ಲಿ ನಮ್ಮ ಮಕ್ಕಳು, ಏನಂತಾರೆ ನಮ್ಮ ಹೆಸರು ಉಳಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ ಹೌದು. ನೆಕ್ಸ್ಟ್ ಸಿದ್ಧಗಂಗಾ ಜಾತ್ರೆ ರೆಡಿ ಮಾಡ್ಬೇಕು ನೀವಿನ್ನ.
ಸಿದ್ಧಗಂಗೆ ಜಾತ್ರೆ ಮೇಡಮ್. ರೆಡಿ ಮಾಡಬೇಕು.
Okay, Actually last year ಕೂಡ ಸಿದ್ಧಗಂಗಾ ಜಾತ್ರೆ ತುಂಬಾ ಚೆನ್ನಾಗಿ ಮಾಡಿದ್ರು, ನೋಡಿರ್ತೀರಾ ಅನ್ಸುತ್ತೆ, ವಿಡಿಯೋ ನಮ್ಮ ಚಾನಲ್ನಲ್ಲಿದೆ.
okay.
ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಹಿರಿಯ ರೈತರಾಗಿ, ಅನುಭವಸ್ಥರಾಗಿ, ಆ Hallikar ನ ಸಾಕೊಂಡ್ ಬಂದಿದ್ದೀರಾ ಇಷ್ಟು ವರ್ಷಗಳಿಂದ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಈಗಿನ ಜನರೇಷನ್ ಯುವಕರಿಗೆ?
ಹೌದು ಮೇಡಮ್, ಸಾಕಿದ್ವಿ ಮೇಡಮ್. ಏನಿಲ್ಲ ಮೇಡಮ್, ಇವಾಗಿನ ಕರೆಗೆ ಸ್ವಲ್ಪ ಹುಡುಗರು ಸ್ವಲ್ಪ ಜಾಸ್ತಿ ಇವ್ರ ಮೇಲೆ ಆಸೆ ಪಡ್ತಾವ್ರಿ.
ಹ್ಮ್ ಹಾ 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 ಹಾ
ಮೊದಲು ಒಂದು ಸ್ವಲ್ಪ ಮಧ್ಯದ ನಿಂತೋಗಿತ್ತು, ತಿರ್ಗಾ ಈಗ ಒಂದು ಸ್ವಲ್ಪ ಈಗ ಸುಮಾರು ದಿನ ಈ ರೈತರುಗಳು ಮಕ್ಳುಗಳು ಸಿಕ್ಕಾಪಟ್ಟೆ ಆಸೆ ಪಡ್ತಾವ್ರಿ ಇವು ಸಾಕಾಟಕ್ಕೆ.
ಹಾ ಓಕೆ, ಹಾ. ಹ್ಮ್
ಮೊದಲು ಗಾಲೆ ಒಂದು 7-8 ವರ್ಷದಿಂದ ಆಚೆ ಸ್ವಲ್ಪ ಅಲ್ಲೇ ನಿಂತೋಗ್ಬಿಟ್ಟಿತ್ತು.
ಹಾ ಹಾ ಹಾ
ನಾವು ವಯಸ್ಸಾದವರೆಲ್ಲ ಬಿಟ್ಬಿಟ್ವಲ್ಲ, ಈ ಯುವಕರು ಇವಾಗ ಸ್ವಲ್ಪ ಮುಂದಕ್ಕೆ ಬಂದಿದ್ದಾರೆ ಮೇಡಮ್.
ಹ್ಮ್
ಈಗ ನಮ್ಮ ಕರ್ನಾಟಕದಾಗೆ ಎಲ್ಲ ಕಡೆಗೂ ಅಷ್ಟೇ, ನಮ್ಮ ಕಡೆ ನಿಮ್ಮ ಕಡೆ ಅಂತ ಇವಾಗ ಸ್ವಲ್ಪ ಯುವಕರು ಮುಂದಕ್ಕೆ ಬಂದು ಇವ್ರ ಮೇಲೆ ಪ್ರೀತಿ ಪಡ್ತಾವ್ರಿ, ಸಾಕ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಪ್ರೀತಿ ಪಡ್ತಾ ಇದ್ದಾರೆ.
ಹ್ಮ್ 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 ಪ್ರತಿಪಟ್ಟು ಸಾಕ್ತಾ ಇದ್ದಾರೆ, ಸಾಕ್ತಾ. Okay okay okay
ಆದ್ದರಿಂದ ನಾವು ಹಂಗೆ ಮುಂದುವರ್ಕೊಂಡು ಹೋಗ್ಲಿ ಅಂತೇಳಿ ನಾವು ಇಷ್ಟಪಡ್ತೀವಿ ಮೇಡಮ್.
okay okay okay.
ಹ್ಞೂ
ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹ್ಞೂ ಏನಿಲ್ಲ ಮೇಡಮ್.
ಕೊನೆಯದಾಗಿ ಏನಾದ್ರು ಹೇಳ್ತೀರಾ?
ಹ್ಞೂ ನೀವು ಅಲ್ಲಿನ ಟೈಲಿಗೆ ಬಂದದ್ದಕ್ಕೆ ನಿಮಗೆ ನಾವು ಕೃತಜ್ಞತೆ ಹೇಳ್ಬೇಕು ಮೇಡಮ್.
ನೀವು Hallikar ನ ಹೆಂಗ್ ಸಾಕ್? ಹಾ,
ಯಾಕೆ ಬೆಂಗಳೂರಿನ ಟೈಲಿಗೆ ಬಂದಿದ್ದೀರಲ್ಲ, ನಾವು ರೈತರನ್ನ ಸ್ವಲ್ಪ ಏನೋ ಇವ್ರನ್ನ ಜ್ಞಾಪನಿಸ್ತಾನೆ, ಇವ್ರನ್ನ ಸ್ವಲ್ಪ ಡೆವಲಪ್ಮೆಂಟ್ ಆಗಲಿ, ಇವ್ರು ಬೆಳೀಲಿ ಅಂತೇಳಿ ಆಸೆ ಅಂತ ಬಂದಿದ್ದೀರಲ್ಲ, ಅದಕ್ಕೆ ನಮಗೆ ಭಾಳ ಖುಷಿ ಆಯ್ತು madam.
thank you, thank you so much, thank you, thank you so much sir. ನಿಮ್ಮೆಲ್ಲರ ಪ್ರೀತಿ ಹಿಂಗೆ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ.
ಬಿಡ್ರಿ ಬಿಡ್ರಿ, ಹತ್ರಕ್ಕೆ ಹೋಗ್ಬಿಡ್ರಿ, ಬಿಡ್ರಿ, ಕೊಡ್ರಿ ಹಿಂಗೆ ಹೊಡ್ರಿ.
ಹಂಗೆ ಹೋಗಲ್ಲ, ಹಂಗೆ ಹೋಗ್ಲಿ.
ಓ
ಆ ಕಡೆ ಬರೀ ಆ ಕಡೆ.
ಹಂಗೆ ಅಲ್ಲೇ ಅಲ್ಲೇ ಹಿಡ್ಕೊಳ್ರಿ, ಅಲ್ಲೇ ಹಿಡ್ಕೊಳ್ರಿ. ಮಾಡ್ತವ್ರ ಆಯ್ತಾ?
ಸೊ ಬೀಜದವರಿ ತುಂಬಾ ಚೆನ್ನಾಗಿದೆ.
ಹಾಂ ಮೇಡಮ್, ಒಂದು 30 ವರ್ಷದಿಂದ ಕಟ್ತಾ ಇದೀವಿ ನಾವು.
ಎಷ್ಟು ವರ್ಷಗಳಿಂದ ನಿಮ್ಮ ಮನೆಯಲ್ಲಿದೆ? 30 ವರ್ಷದಿಂದ ಬೀಜದವರಿ ಕಟ್ತಾ ಇದ್ದೀರಾ?
ಹಾಂ, ನಮ್ಮ ಅಪ್ಪ ಅವ್ರು ಕಟ್ತಿದ್ರು, ಈಗ ನಾವು ಮತ್ತು ನಮ್ಮ ತಾತವ್ರು ಕಟ್ತಿದ್ರು.
ಹಾ. ಹ್ಮ್ Okay okay.
ಹಂಗಾಗಿ ನಾವು ಅದನ್ನು ಬಿಡಬಾರ್ದು ಅಂತೇಳಿ ಕಟ್ತಾ ಇದ್ದೀವಿ.
ಹಾ, ಏನ್ ಹೆಸರು ಇದಕ್ಕೆ?
ಇದ್ರ ಹೆಸರು ಕದಂಬ ಅಂತೇಳಿ ನಾಮಕರಣ ಮಾಡಿದ್ದೀವಿ, ಕದಂಬ ಅಂತೇಳಿ.
ಕದಂಬ ಅಂತ. ಈ ಬೀಜದ ಹೋರಿ ಬಂದು ಎಷ್ಟು ವರ್ಷಗಳಾಗಿದೆ ನಿಮ್ಮ ಮನೆಗೆ?
ಇದು ಫೆಬ್ರವರಿ ಈಗ 26 ಬಂದರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ಇದು ಬಂದು.
ರೀಸೆಂಟ್ ಆಗಿ. ಓಕೆ ಓಕೆ, ಹಾ, ಓಕೆ. ಕ್ರಾಸಿಂಗ್ ಕರ್ಕೊಂಡ್ ಬರ್ತಾರಾ ಹಸುಗಳನ್ನ?
ಹಾಂ, ಕ್ರಾಸಿಂಗ್ ಬರ್ತವೆ.
ಬರ್ತಾರೆ, ಕರ್ಕೊಂಡ್ ಬರ್ತಾರೆ.
ಹಾಂ, ಕ್ರಾಸಿಂಗ್ ಬರ್ತಾರೆ. ಹಾಂ,
ಓಕೆ. ಹೋರಿ ತುಂಬಾ ರ್ಯಾಶ್ ಇದೆಯಾ ಇಲ್ಲ ಹೆಂಗೆ?
ಇಲ್ಲ ಮೇಡಮ್, ಅದು ಗಾಂಭೀರ್ಯದಿಂದ ಇರುತ್ತೆ ಯಾವಾಗಲೂ ಇದೇ.
ಗಾಂಭೀರ್ಯದಿಂದ ಇರುತ್ತಂತೆ.
ಹಾಂ, ಯಾವಾಗಲೂ ಅದಕ್ಕೋಸ್ಕರ ನಾವು ಕದಂಬ ಅಂತ ಇಟ್ಟಿದ್ದೀವಿ.
ಓಕೆ ಓಕೆ.
ಹಾಂ
ಅಂದ್ರೆ ಸಿಕ್ಕಾಪಟ್ಟೆ ರ್ಯಾಶ್ ಇರುತ್ತಾ ಅಂತ.
ಹ್ಞೂ, ರ್ಯಾಶು ಸ್ವಲ್ಪ, ಹ್ಞೂ, ರ್ಯಾಶ್
ರ್ಯಾಶ್ ಸಿಕ್ಕಾಪಟ್ಟೆ ರ್ಯಾಶ್ ಇರುತ್ತೆ.
ಓಕೆ ಓಕೆ ಓಕೆ.
ಸಿಕ್ಕಾಪಟ್ಟೆ ರ್ಯಾಶ್ ಒಂದು, ನಡಿಗೆನೂ ಅದೇ ಥರನೇ.
ಹಾ ಹಾ ಹಾ.
ನಾವು ಅದಕ್ಕೋಸ್ಕರ ಇದು ಕದಂಬ, ಇದಕ್ಕೆ ಕದಂಬ ಅಂತ ಹೆಸರು ಕೊಡ್ಬೇಕಾದ್ರೆ ಏನಕ್ಕೆ ಅಂದರೆ ವಿಷ್ಣುವರ್ಧನ್, ಸಾಹಸ ವಿಷ್ಣುವರ್ಧನ್ ಇದ್ರಲ್ಲ, ಅವ್ರು ಯಾವ ಥರ ಇದನ್ನ ಮಾಡ್ತಿದ್ರು ಅದೇ ಥರನೇ ಇದು ಸಹ.
ಗಾಂಭೀರ್ಯದ ನಡಿಗೆ. ಹಾ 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 ಹಾ. Okay okay okay. So ಹಂಗಾಗಿ ಕದಂಬ ಅಂತ ಇಟ್ಟಿದ್ದೀರಾ.
ಕದಂಬ ಅಂತ ಇಟ್ಟಿದ್ದೀವಿ ನಾವು.
ಓಕೆ, ಎಲ್ಲಿತ್ತು ಮುಂಚೆ ಈ ಓರಿ?
ಇದು ಉಳಿಯಾರ ಹತ್ರ ಇತ್ತು ಮೇಡಮ್, ಉಳಿಯಾರ ಹತ್ರ ಇತ್ತಿದು.
ಹಾ, ಓಕೆ. ಹಾ, ಎಲ್ಲಿ ಬರುತ್ತೆ ಅದು?
ಹಂಗಾಗಿ ಅಲ್ಲಿಂದ ಸಿದ್ಧಗಂಗಾ ಇದು ಹೊಸದುರ್ಗ ಹತ್ರ
ಓಕೆ. ಹಾ
ಸಿದ್ಧಗಂಗಾ ಜಾತ್ರೆಗೆ ಬಂದಿತ್ತು.
ಹಾ ಹಾ ಹಾ.
ಸಿದ್ಧಗಂಗಾ ಜಾತ್ರೆದಲ್ಲಿ ಸೆಲೆಕ್ಷನಲ್ಲಿ ಇಟ್ಕೊಂಡಿದ್ದು ನಾವು.
ಓಕೆ, ಎಷ್ಟು ಕೊಟ್ರಿ ಇದಕ್ಕೆ?
ಇದು ನಮಗೆ ಬಂದು 1,10,000 ಆಗಿತ್ತು.
1,10,000. ಓಕೆ, ಈಗ ನೀವೇ ಉಳಿಸ್ಕೋತೀರಾ ಇದನ್ನ?
1,10,000. ಹ್ಞೂ, ನಾವೇ ಉಳಿಸ್ಕೋತೀವಿ. ಸುಮಾರು ಜನ ಕೇಳಿದ್ರು, ಹಂಗಾಗಿ ತಳಿ ಸಂರಕ್ಷಣೆಗೋಸ್ಕರ ಈಗ ನಶಿಸಿ ಹೋಗ್ತವೆ ಅಂತ ಹೇಳ್ಬಿಟ್ಟು ಈಗ ಮಹಾರಾಷ್ಟ್ರದವ್ರು ಕೇಳಿದ್ರು, ತಮಿಳ್ನಾಡವ್ರು ಕೇಳಿದ್ರು ರೇಸಿಗೆ ಅಂತ.
ಉಳಿಸ್ಕೊಂತೀರಾ? ಹಾ, ಹ್ಮ್, ನೀವೇ
ನಾವು ಅದಕ್ಕೆ ರೇಸಿಗೆ ಅಂತ ಕೊಡಲ್ಲ.
ಕೇಳ್ತಾ ಇದ್ದಾರೆ, ಇನ್ನೂ ಕೊಡಲ್ಲ ಅಂತ.
ಹ್ಮ್
ಬಟ್ ಏನಕ್ಕೆ ಅಂತಂದ್ರೆ ಈಗ ಹಳ್ಳಿಕಾರನ್ನ ಉಳಿಸಿ ಹಳ್ಳಿಕಾರನ್ನ ಅಂತ ಬೆಳೆಸಿ ಯಾಕೆ ಹಳ್ಳಿರ್ತೀವಿ ಅಂತಂದ್ರೆ ಈಗ ಇತ್ತೀಚಿನ ದಿನದಲ್ಲಿ ಗೋ ಸಂರಕ್ಷಣೆ ಕಮ್ಮಿ ಆಗ್ತವೆ.
ಹ್ಮ್ ಹ್ಮ್
ಹಂಗಾಗಿ ನಾವು ಹಳ್ಳಿಕಾರನ್ನ ಉಳಿಸೋದು, ಬೆಳೆಸೋದು, ಮತ್ತೆ ಎಲ್ರಿಗೆ ಏನು ಹೇಳ್ತೀವಿ ಅಂತಂದ್ರೆ ಈಗ ಮನೆ ಮನೆಗೆ ಒಂದು ದನ ಕಟ್ರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಓಕೆ ಓಕೆ. ಹಾ.
ಏನಕ್ಕೆ ಅಂತಂದ್ರೆ ಈಗ ಮನೆಯಲ್ಲಿ ವಯಸ್ಸಾಗಿರೋರು ಇರ್ತಾರೆ, ಒಂದು BP sugar ಎಲ್ಲ ಇರ್ತವೆ.
ಹ್ಮ್ ಹ್ಮ್
ಈಗ ಅದಕ್ಕೆಲ್ಲ ಏನು ಯೂಸ್ ಅಂತಂದ್ರೆ ಇದ್ರ ಮೈ ಮೇಲೆ ಡೈಲಿ ಒಂದು 10 ನಿಮಿಷ 5 ನಿಮಿಷ ಕೈ ಆಡಿಸ್ಬಿಟ್ರೆ ಎಲ್ಲ ಕಂಟ್ರೋಲಿಗೆ ಬರ್ತವೆ.
ಹ್ಮ್ ಹ್ಮ್. Okay okay okay.
ಹಂಗಾಗಿ ಯೂತ್ಸ್ ಆಗಲಿ ಯಾರೇ ಆಗಲಿ ಮನೆ ಮನೆಗೆ ಒಂದ್ ಜೊತೆ ನಾಟಿ ದನಗಳನ್ನ ಕಟ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಇವತ್ತು ಏನಕ್ಕೆ ಲೈಕ್ ಮಾಡ್ತಾವ್ರು ಜನ ಅಂತಂದ್ರೆ ಮಂತ್ಲಿ ಪ್ರಾಪರ್ ನೋಡ್ತಾ ಇದಾರೆ ಅವರು.
ಹ್ಮ್ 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 ಹ್ಮ್
ಸಿಂಧಿ ಹಸುಗಳು, ಸೀಮೆ ಹಸು ಅವನ್ನೆಲ್ಲ ತಗೊಂಬಂದು ಈಗ ಹಾಲು ಅದ್ರಲ್ಲೆಲ್ಲ ಇನ್ಕ್ರಿಮೆಂಟ್ ನೋಡ್ತಾ ಇದ್ದಾರೆ.
ಹ್ಮ್
ಅದಕ್ಕೋಸ್ಕರ ನಾವ್ ಹೇಳೋದೇನು ಅಂದ್ರೆ ಇರ್ಲಿ ಅವು ಇರ್ಲಿ, ಬೇಡ ಅಂತ ಹೇಳಲ್ಲ. ಬಟ್ ಏನಂದ್ರೆ ಅದ್ರ ಜೊತೆಯಲ್ಲಿ ಒಂದು ನಾಟಿ ದನ ಕಟ್ಕೊಂಡು ಉಳಿಸಿದ್ರೆ ದನನೂ ಉಳಿತವೆ, ಸಂರಕ್ಷಣೆನೂ ಆಗ್ತವೆ, ಬಟ್ ನಶಿಸಿ ಹೋಗಲ್ಲ. ಮುಂದಿನ ಪೀಳಿಗೆಯಲ್ಲಿ ನಮ್ಮ ಮಕ್ಕಳಾಗ್ಲಿ ಬೇರೆ ಇರ್ತಾರಲ್ವರ, ಅವರಿಗೆ ನಾವು ಫೋಟೋದಲ್ಲಿ ತೋರ್ಸ್ಬೇಕಾಗುತ್ತೆ ಈ ಥರ ಇತ್ತು ಅಂತ ಹೇಳಿ.
ಹ್ಮ್. ಹೌದೌದು. ಹ್ಮ್.
ಹಾಗಾಗಿ ಒಂದು ನಮ್ಮ ಮನೆಗೆ ಒಂದು ದನ ಕಟ್ಟಬೇಕು ನಾಟಿ ದನನ ಅಂತ ನನ್ನ ಇಷ್ಟ.
ಓಕೆ, ಎಷ್ಟಲ್ಲಿದೆ ಈಗ ಇದು?
ಈಗ ಮೇಡಮ್ ನಾಲ್ಕಲ್ಲಲ್ಲಿದೆ, ಇದು ನಾಲ್ಕಲ್ಲಲ್ಲಿದೆ.
ನಾಲ್ಕಲ್ಲಿದೆ. ಹ್ಮ್. ಸುತ್ತಮುತ್ತ ಹಳ್ಳಿಯವರೆಲ್ಲ ಕರ್ಕೊಂಡು ಬರ್ತಾರೆ.
ಹಾಂ, ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ದನಗಳು ಬಂದು ಕ್ರಾಸಿಂಗ್ ಮಾಡಿಸ್ಕೋತಾರೆ.
ಓಕೆ, ಏನು ಚಾರ್ಜಸ್ ಮಾಡ್ತೀರಾ?
ಹಂಗಾಗಿ 500 ಇದೆ.
500.
ಹಾಂ, 500.
ಮಾರ್ನಿಂಗ್ ಅಥವಾ ಈವ್ನಿಂಗ್ ಬರಬೇಕಾ?
ಹಾಂ, ಮಾರ್ನಿಂಗ್ ಮತ್ತು ಈವ್ನಿಂಗು.
ಮಾರ್ನಿಂಗ್ ಮತ್ತು ಈವ್ನಿಂಗ್.
ಹಾಂ, ಫೋನ್ ನಂಬರ್ ಬಂದ್ಬಿಟ್ಟು
ಫೋನ್ ನಂಬರ್ ಒಂದ್ಸಲ ಹೇಳಿ ನಮ್ಮ ವೀಕ್ಷಕರಿಗೆ.
7259174765. Siddesh ಅಂತ ಹೇಳ್ಬಿಟ್ಟು ನನ್ನ ಹೆಸರು.
so ಇದು ಅವರ ಒಂದು ಫೋನ್ ನಂಬರ್, ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನೀವು ಯಾರಾದರೂ ಬರೋರು ಇದ್ದೀರಾ, ಅದು ನಿಮ್ಮ ಹಸುಗಳನ್ನ ಕರ್ಕೊಂಡು ಕ್ರಾಸಿಂಗಿಗೆ ಹೋರಿ ಹತ್ರ ಅಂತಂದ್ರೆ ಕಾಲ್ ಮಾಡಿ ಬನ್ನಿ. 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಬೆಳಿಗ್ಗೆ ಅಥವಾ ಸಂಜೆ ನೀವು ನಿಮ್ಮ ಹಸುಗಳನ್ನ ಕರ್ಕೊಂಡು ಬರ್ಬೋದು. ಹೋರಿ ತುಂಬಾ ಚೆನ್ನಾಗಿದೆ. ಅಂಡ್ ಈ ಒಂದು ಬೀಜದ ಹೋರಿಗೆ ಬಂದು ಬಿದ್ದಿರುವಂತಹ ಕರುಗಳು ತುಂಬಾ ಚೆನ್ನಾಗಿ ಬಂದಿದ್ಯಾ?
ಹಾಂ, ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿ ಬಂದಿದ್ಯಾ?
ನಾವು ನೋಡ್ಬಿಟ್ಟೆ ತಗೊಂಡಿದ್ದಿದ್ದು.
ಹೌದಾ? ಓಕೆ.
ಒಳ್ಳೆ ಒಳ್ಳೆ ಬ್ಲಡ್ ಲೈನು.
ಹ್ಮ್ ಹ್ಮ್.
ಹಾಗಾಗಿ ಇದು ಮಾಗಡಿ ಮಹಾರಾಜ.
ಯಾವ ಬ್ಲಡ್ ಲೈನ್ ಬರುತ್ತೆ ಇದು? ಮಾಗಡಿ ಮಹಾರಾಜ, ಆ ಬ್ಲಡ್ ಲೈನಲ್ಲಿ ಬರುತ್ತೆ.
ಹಾಂ ಹಾಂ, Blood line.
Okay. ಹ್ಮ್
ಹಾಗಾಗಿ ನಾನು ಸೆಲೆಕ್ಷನ್ ಮಾಡಿ ಇಟ್ಕೊಂಡು ಹೋರಿ.
ಹ್ಮ್ ಹ್ಮ್ ಹ್ಮ್.
ಸೊ ಈ ತರ ಬೀಜದ ಹೋರಿನ ತಗೋಬೇಕಾದ್ರೆ ಮೇನ್ ಏನ್ ನೋಡ್ತೀರಾ?
ಈ ಥರ ಬೀಜದ ಹೋರಿ ತಗೊಬೇಕು ಅಂತಂದ್ರೆ ನಾವು ಕಾಲು ನೋಡ್ತೀವಿ.
ಹ್ಮ್ ಹ್ಮ್
ಕಾಲು ಬಂದ್ಬಿಟ್ಟಿದು ಈ ಥರ ದಕ್ಷತೆಯಲ್ಲಿ ಇರ್ಬೇಕು ಕಾಲು.
ಹ್ಮ್
ಕಾಲು ಕಂಬ, ಇದು ಕಂಬಗಳಿಲ್ಲ,
ಹ್ಮ್ ಹ್ಮ್
ಮತ್ತೆ ಇದೇನಿದೆ ಇದು ಎದೆ ಭಾಗ ಈ ಥರ ಇರಬೇಕು.
ಹ್ಮ್ ಹ್ಮ್ ಓಕೆ.
Hallikarಲ್ಲಿ ನಾವು ಮೇಯ್ನಾಗಿ ನೋಡೋದು ಇದೆ, ಕೊಳ್ಳಿನ ಭಾಗದಲ್ಲೇ ನೋಡೋದು.
ಹ್ಮ್ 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 Okay okay okay.
but ಇದು ಸಣ್ಣ ಮುಖ, ಈ ಕೊಂಬು, ಮತ್ತೆ ಗೋಪುರನೂ ಜಾಸ್ತಿ ಇರಬಾರ್ದು.
ಹಾಂ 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 ಹ್ಮ್ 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 ಸುಳಿಗಳು.
ಇದಕ್ಕೇನಿದೆ ಕರೆಕ್ಟಾಗಿದೆ.
ಹ್ಮ್
ಸುಳಿಗಳು ಎಲ್ಲ ನೋಡಿ ತಗೊಳ್ಳಿ.
ಸುಳಿಗಳು ಎಲ್ಲ ಬೀಜದ ಬಿತ್ತನೆವರೆಗೆ ಮಾತ್ರ ಸುಳಿಗಳು ಮಾತ್ರ ಕರೆಕ್ಟಾಗಿರ್ಬೇಕು, ಇಲ್ಲಾಂದ್ರೆ ಹುಟ್ಟಕರುಗಳು ಅದೇ ಥರನೇ ಹುಟ್ಟುತ್ತವೆ ಅಂತ ನಮ್ಮ ಹಿರಿಯವರು ಹೇಳ್ತಿದ್ರು.
ಹ್ಮ್ ಕರೆಕ್ಟಾಗಿರ್ಬೇಕು, ಅದೇ ಥರ ಇರತ್ತೆ. ಹ್ಮ್ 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 ಹ್ಮ್
ಬಟ್ ನಾವು ಅದಕ್ಕೋಸ್ಕರ ಆ ಥರದ್ದು ಯಾವುದು ಕಟ್ಟಿಲ್ಲ 30 ವರ್ಷದಿಂದ.
ಹ್ಮ್ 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 ಮತ್ತೆ ಮುಖ ಲಕ್ಷಣ ಎಲ್ಲ ನೋಡ್ತೀರಾ ಅನ್ಸುತ್ತಲ್ಲ?
ಹಂಗಾಗಿ ಆ ಮುಖ ಲಕ್ಷಣ ಎಲ್ಲ ನೋಡ್ರಿ, ಎರಡೇ ರೇಕು, ನೀವೇ ನೋಡ್ತಿದ್ದೀರಲ್ಲ, ಎರಡೇ ರೇಕು ಬರ್ದಿರೋ ಥರ ಇದೆ ಅದು.
ಹ್ಮ್ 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 ಹೌದೌದು. ಹ್ಮ್
ಅದಕ್ಕೋಸ್ಕರ ಜನ ಈಗ ಜಾಸ್ತಿ ಪ್ಯಾಚಸ್ ಅದು ಇದು ಬೀಳ್ತವೆ ಅಂತ ಈ ಹುಟ್ಟ ಕರುಗಳೆಲ್ಲ ಅದೇ ಥರ ಬೀಳ್ಬಿಡ್ತವೆ.
ಓಕೆ ಓಕೆ ಓಕೆ. ಹಾಂ.
ಹಾಗಾಗಿ ನಾವು ಅದನ್ನ ನೋಡಿ ಬಿತ್ತನೆಗೆ ಅಂತ ಯಾವ ಬರ್ತವೆ ಅವನ್ನ ನೋಡೇನೆ ನಾವು ಸೆಲೆಕ್ಷನ್ ಮಾಡಿ ಇಟ್ಕೊಳ್ಳೋದು.
ಹ್ಮ್ ಹ್ಮ್ ಓಕೆ ಓಕೆ.
ಹಂಗಾಗಿ ಮೇಡಮ್.
ಸೊ ತುಂಬ ಚೆನ್ನಾಗಿದೆ ಹೋರಿ, ಬೀಜದ ಹೋರಿ.
ಹಾಂ ಮೇಡಮ್, ಚೆನ್ನಾಗಿದೆ
ಸೊ ಸುತ್ತಮುತ್ತಲಿರುವಂಥವ್ರು ರೈತರು ಯಾರನ್ನ ಕರ್ಕೊಂಡು ಬರೋದಿದ್ರೆ ಖಂಡಿತವಾಗ್ಲೂ ಕರ್ಕೊಂಡು ಬರ್ಬೋದು. ಇನ್ನೇನು ಹೇಳಕ್ ಇಷ್ಟಪಡ್ತೀರಾ ಸಿದ್ಧ?
ಮೇಡಮ್. ಇನ್ನು ಇದ್ರ ಏನು ಹೇಳಲ್ಲ ಅಂತಂದ್ರೆ, ನಮ್ಮ ಹಿಂದೂ ಲಾಂಛನವಾಗಿ ಗೋವು ಅಂತ ಕರಿತೀವಿ ನಾವು, ಹಿಂದೂ ಲಾಂಛನ ಗೋವು.
ಹ್ಮ್ ಹ್ಮ್
ಅದನ್ನ ನಾವು ದಿನೇ ದಿನೇ ಈಗ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಸಾಕೋದಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕಸಾಯಖಾನೆ ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಓಕೆ. ಹಾ.
ಅದನ್ನ ಫಸ್ಟ್ ನಿಲ್ಲಿಸ್ಬೇಕು. ನಾನು ಈ ಮಾಧ್ಯಮದ ಮುಖಾಂತರ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಫಸ್ಟು ಅದನ್ನ ನಿಲ್ಲಿಸ್ಬೇಕು, ಕಸಾಯನಿ ಕೊಡೋದ, ಕಸಾಯಖಾನೆ ಕೊಡೋದ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಬೇಕಂದ್ರೆ ಯಾರಿಗಾದ್ರೂ ಬೇರೆ ರೈತರಿಗೆ ಕೊಟ್ಬಿಡ್ಲಿ, ಬೇಜಾರಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದು ಇನ್ ಬೆಳೆಯುತ್ತೆ, ಉಳಿಯುತ್ತೆ.
ಹ್ಮ್
ಬಟ್ ಅದನ್ನ ಕಸಾಯಖಾನೆ ಕೊಟ್ರೆ ಅದು ಖಂಡಿತ ಮತ್ತೆ ಅದು ಈಚೆಗೆ ಬರಲ್ಲ.
ಹ್ಮ್ ಓಕೆ. ಹಾ.
ಹಂಗಾಗಿ ಗೋನ ರಕ್ಷಣೆ ಮಾಡಬೇಕು.
ಹ್ಮ್ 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 ಹಾ.
ಗೋ ರಕ್ಷಣೆ ಮಾಡಿದ್ರೆ ಖಂಡಿತ ಫ್ಯೂಚರಲ್ಲಿ ಒಳ್ಳೆ ದಿನಗಳು ಸಿಗುತ್ತೆ ನಮ್ಗೆ. ಯಾಕಂದ್ರೆ ಇವತ್ತು ನಮ್ಗೇನಿಲ್ಲ, ಇವಾಗ ನಮ್ದು 30 ಏಜ್ ಬಂದು ಇವತ್ತು ನಾವು ಒಂದು ಹಾಸ್ಪಿಟ್ಲ್ ಆಗಲಿ ಇದಾಗ್ಲಿ ಹೋಗಿಲ್ಲ.
ಹೌದೌದೌದು. ಹ್ಮ್ ಹ್ಮ್ ಹ್ಮ್
ಏನಕ್ಕಂದ್ರೆ ಡೈಲಿ ನಾವಾದ್ರೆ ಇದ್ರದ್ದು ಗಂಜ್ಲ ಮತ್ತೆ ಸಗಣಿ ಎಲ್ಲ ಮುಟ್ತೀವಿ. ಮತ್ತೆ ಇದು ಡೈಲಿ ಬೆಳಗ್ಗೆ ಇದು ಮೈ ಸವರಿಲ್ಲ ಅಂದ್ರೆ ನಾವು ನಮ್ಗೆ ನಿಜವಾಗ್ಲೂ ನಮ್ಗೆ ಮನ್ಸಿಗೆ ಸಮಾಧಾನನೇ ಅನ್ಸಲ್ಲ.
ಓಕೆ ಓಕೆ. ಹಾ ಹಾ. ಓಕೆ. ಹಾ.
ಅದೊಂಥರ ಫೀಲು ನಮ್ಗೆ.
ಫೀಲ್. ಹಾಂ.
ಅದು ಹೊಂದಾಣಿಕೆ ಮಾಡ್ಕೊಳ್ಳೋದು, ಮತ್ತೆ ಡೈಲಿ ವಾಕ್ ಬಿಡಿಸೋದು, ಅವೆಲ್ಲ ನಮಗೂ ಒಂಥರ ಇದಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಆರೋಗ್ಯಕರ ಮನುಷ್ಯ ಈಗ ಯಾವ ಥರ ಇರ್ತಾನೆ ಅಂತಂದ್ರೆ, ಇದನ್ನೊಂದು ನಾಟಿ ದನ ಕಟ್ಕೊಂಡು ಅದ್ರ ಬಗ್ಗೆ ಫೀಲ್ ಮಾಡಿದಾಗ ಅವರೇ ಹೇಳ್ತಾರೆ.
ಹ್ಮ್ ಹ್ಮ್
ನಾವು ಹೇಳೋದು ಯೂಸ್ ಅಲ್ಲ ಅನ್ಸುತ್ತದು, ಬಟ್ ಅವ್ರು ಹೇಳ್ಬೇಕು.
ಹೌದೌದು. ಹೌದು. ಹ್ಮ್
ಈಗ ಯಾಕಂತಂದ್ರೆ ರಿಸಲ್ಟ್ ಅವ್ರು ಹೇಳಿದ್ರೆ ನಮ್ಗೆ ಇನ್ನೂ ಒಂದು ಖುಷಿ.
ಹ್ಮ್
ಹಾಗಾಗಿ ಒಂದು ಮನೆಗೊಂದು ಯಾರೇ ಆಗಲಿ, ಸಿಟಿ ಜನ ಆಗಲಿ ಹಳ್ಳಿ ಜನ ಆಗಲಿ ಯಾರೇ ಆಗಲಿ, ಮನೆಗೊಂದು ನಾಟಿ ದನ ಕಟ್ಕೊಂಡ್ರೆ ಒಂದು ಶ್ರೇಯಸ್ಸು.
ಹೌದು. ಹ್ಮ್
ಅದ್ರದ್ದೊಂದು ಗಂಜ್ಲ ಮನೆಗೆ ಬಿತ್ತು ಅಂತಂದ್ರೆ, ಒಂದು ಹಿರಿಯರು ಹೇಳ್ತಿದ್ರು, ಮನೆಗೊಂದು ಗಂಜ್ಲ ಹಾಕಿದ್ರೆ ಒಂದೇನೋ ಒಂದು ಶಾಂತಿ ಸಮೃದ್ಧಿ ಇರುತ್ತೆ ಆ ಥರ.
ಹಾ. ಹ್ಮ್ ಹ್ಮ್ ಸಮೃದ್ಧಿ ಇರುತ್ತೆ. ಹ್ಮ್ ಹ್ಮ್
ಹಂಗಾಗಿ ಇದನ್ನ ಹೇಳ್ತೀನಿ ಮೇಡಮ್ ಅಷ್ಟೇ ನಾನು, ಗೋನ ಉಳಿಸಿ ಬೆಳೆಸಿ ಅಷ್ಟೇ.
ಓಕೆ. ಸೊ ಪ್ರತಿಯೊಂದು ಮನೇಲೂ ಕೂಡ ಒಂದು ಹಸು ಇದ್ರೆ ಖಂಡಿತವಾಗ್ಲೂ ನಮ್ಮ ಈ ಒಂದು Hallikar ಸಂತತಿ ಬೆಳೆಯುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೆ ಮನೆ ಯಾವ ಮನೇಲಿ ಗಂಜಲ ಹಾಕುತ್ತೋ ಹಸು ಕರುಗಳು ಆ ಮನೆ ಸಮೃದ್ಧಿಯಾಗಿರುತ್ತೆ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಸರ್, ಇಬ್ರು ಕೂಡ ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ. ಸಾಕಷ್ಟು ದಿನಗಳಿಂದ ಪಾಪ ಕರಿತಾ ಇದ್ರು ತುಮಕೂರಿಗೆ ಬನ್ನಿ ಅಂತ, ಬಟ್ ಬರೋದಕ್ಕಾಗಿರ್ಲಿಲ್ಲ. ಕೊನೆಗೂ ಸಿದ್ಧಗಂಗೆ ಜಾತ್ರೆ ಅಷ್ಟರಲ್ಲಿ ಬರೋಂಗಾಯ್ತು ಈ ಸಲ.
ಬಂದಿದ್ದೀರಾ, ತುಂಬ ಧನ್ಯವಾದಗಳು ಮೇಡಮ್ ನಿಮಗೆ.
Thank you so much. ನಿಮಗೂ ಅಷ್ಟೇ ತುಂಬಾ thank you.
ಹಾಂ, thank you.
ತುಂಬಾ ಚೆನ್ನಾಗಿದೆ ನಿಮ್ಮ ಕರುಗಳು, ತುಂಬಾ ಚೆನ್ನಾಗಿದೆ ಅಂಡ್ ನಿಮ್ಮ ಹೋರಿ ಕೂಡ ತುಂಬಾ ಚೆನ್ನಾಗಿದೆ. Thank you, thank you so much.
Welcome madam.
So ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಮತ್ತೆ ಯಾಕೆ ತಡ, ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಮ್ಮ ರೈತರಿಗೆ ಆದಷ್ಟು ಶೇರ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ keep watching Karnataka Madhyama and take care. Bye bye.